ನೋಡಿದ್ರೆ ನಿಧಾನ ಸ್ಲೋ ಮೋಷನ್ ಬಾಯಿ ಮೂಡ್ತದೆ. ಅಂದ್ಕೊಂಡೆ ಈ ಮೊಸಳೆಗಳು ಸಿಕ್ಕಾಪಟ್ಟೆ ಡೇಂಜರ್ ನಾಟಕಗಳು ಅಂತ.
ಡೇಂಜರ್ ಡೇಂಜರು ಮತ್ತು ಡ್ರಾಮಾ ಜಾಸ್ತಿ.
ಹ್ಞೂ ಹ್ಞೂ ನಾವು ಕುಶಾಲನಗರದಲ್ಲಿ ಒಂದು ಬಸ್ ಹತ್ಕೊಂಡ್ವಾ, ಆ ನಮಗಿನ ಹಿಂದೆ ಎರಡು ಬಸ್ ಇತ್ತು. ನಮ್ಮ ಬಸ್ಸೇ ಫಸ್ಟ್ ಹೋಗ್ಬೇಕು ಅಂತ ನಾನು ಮುಂದೆ ಸೀಟಲ್ಲಿ ಕೂತ್ಕೊಂಡು ಡ್ರೈವರ್ಗಿಂತ ಕ್ಯೂರಿಯಾಸಿಟಿಯಾಗಿ ನೋಡ್ತಾ ಇದ್ದೀನಿ. ಆ ಬಸ್ ನಮ್ಮ ಹಿಂದೆ ಹಾಕೊಂಡು ಹೊರಟೋಗ್ಬಿಡ್ತು. ಇವನೇನೋ ನಿದ್ದೆ ಮಾಡ್ತಾವನೆ, ಏನು ಮಾಡೋದು ಅಂದ್ಬಿಟ್ಟು ನಾನು ಮನ್ಸಲ್ಲಿ ಅನ್ಕೊಂಡು ಏನಾದರೂ ಮಾಡಿ ಆ ಬಸ್ ಹಿಂದೆ ಆಗಬೇಕು ಅಂತ. ಯಾವಾಗ ನಿಮಗೂ ಅನ್ಸಿರ್ಬೇಕಲ್ಲ ಹಿಂಗೆ. ಸೊ ಫೈನಲ್ ಆಗಿ ನ
ಆದರೆ ಆಗಲಿಲ್ಲ. ಯಾಕೆ ಅಂದರೆ
ಇಲ್ಲ ಆಯಿತು, ಅವ್ನು ಅವನಲ್ಲ ನಾನು ಕೇಳಿ ಹಂಡ್ರೆಡ್ ಪರ್ಸೆಂಟ್ ಆ ಎರಡು ಬಸ್ನ ಓವರ್ಟೇಕ್ ಮಾಡ್ತದೆ ನಮ್ಮ ಬಸ್ಸು. ಫಸ್ಟು ಮೈಸೂರು ರೀಚ್ ಆಗಿದೆ ನಮ್ಮ ಬಸ್ಸು. ನೀನು ಇದೇ ಮಾಡ್ತಿದ್ಯಾ, ಎಲ್ಲಿದ್ದೀ ನೀನು? ಅವನು ಆ್ಯಕ್ಚುಲಿ ಕುಶಾಲನಗರ ಏ ಇರಲ್ಲ ಇರ ಕುಶಾಲನಗರ ಹತ್ತಿದ್ದು ಯಾವ ಸೈಟಲ್ಲಿ ಯಾವ ಶೆಟಲ್ ಇಲ್ಲ, ಎಕ್ಸ್ಪ್ರೆಸ್ ಅದು ಒನ್ ಆರ್ ಟು ಪ್ಲೇಸಲ್ಲಿ ಎಕ್ಸ್ಪ್ರೆಸ್ ಸ್ಟಾಪ್ ಕೊಟ್ಟೆ ಕೊಡ್ತದೆ.
ಇಲ್ಲ, ನಾವು ಹತ್ತಿದ್ದು ಸೆಟ್ಲ್.
ಇವನು ಬಸ್ ಹತ್ತಿದ್ದೆ ಮಲ್ಕೊಂಬಿಟ್ಟ, ನಾನು ಮಲಗಿದ್ದೆ, ಆದರೆ ಸ್ವಲ್ಪ ಎದ್ದು ಎದ್ಬಿಟ್ಟೆ ಬೇಗ.
ಹಾಂ, ಬಸ್ಸು ಬೀಟ್ ಹೊಡಿಯೋವರೆಗೂ ಎದ್ದಿದ್ದ, ಆಮೇಲೆ ಮಲಗಿಬಿಟ್ಟ. ಅದು ಯಾವುದು ಫಸ್ಟ್ ಹೋಯ್ತು ಅಂತಲೂ ಗೊತ್ತಿಲ್ಲ.
ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬಸ್ಸೇ ಫಸ್ಟ್ ಹೋಗಿದ್ದ. ಆಮೇಲೆ ಬಂದು ಎಲ್ಲಿ ಉಳ್ಕೊಂಡ್ವಿ ಅಂತಂದರೆ ಮೈಸೂರು ಉಳ್ಕೊಂಡ್ವಾ. ಸಿ ಮೈಸೂರಲ್ಲಿ ನಮ್ಗೆ ಚಾಲೆಂಜ್ ಏನಪ್ಪ ಅಂತಂದರೆ ರೂಮ್ ಹುಡ್ಕೋದು. ಆ್ಯಕ್ಚುಲಿ ರೂಮ್ ಅಂತಂದರೆ ಸ್ವಲ್ಪ ಚೆನ್ನಾಗಿರ್ಬೇಕಲ್ಲ, ಔಟ್ಲುಕ್ಕು ಮತ್ತು ಇಂಟರ್ನಲ್ ಎಲ್ಲ ಚೆನ್ನಾಗಿರಬೇಕು. ಇದೊಂದು ಸ್ವಲ್ಪ ನಾವು ನೋಡಿದ್ವಿ. ಆ್ಯಕ್ಚುಲಿ ಏನು ಅಂತಂದರೆ ಪ್ರೈಸ್ ಡಸಂಟ್ ಮ್ಯಾಟರ್, ಬಟ್ ಸ್ವಲ್ಪ ಹೈಜೀನ್ ಅನ್ನೋದು ಇರಬೇಕು. ಪ್ಲಸ್ ಸ್ವಲ್ಪ ಮನೆ ಮನೆಗಳಲ್ಲ, ರೂಮು ಅಕ್ಕಪಕ್ಕ ಇರುವ ಸ್ವಲ್ಪ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡು ಕೇಳಿದ್ವಿ ಒಂದು ನಾಲ್ಕೈದು ಇದನ್ನು.
ನೀಟ್ನೆಸ್.
ಬಟ್ ಫೈನಲ್ ಆಗಿ ಈ ರೂಮ್ ಸ್ವಲ್ಪ ಇಷ್ಟ ಆಯಿತು, ಸ್ವಲ್ಪ ಇಷ್ಟ ಆಯಿತು. ಆ್ಯಕ್ಚುಲಿ ನಮ್ಮದು ಓನ್ ವೆಹಿಕಲ್ ಇದ್ದಿದೆ ಹಂಡ್ರೆಡ್ ಪರ್ಸೆಂಟ್ ನಾವಿಲ್ಲಿ ಸ್ಟೇ ಅಂತೂ ಆಗ್ತಾ ಇಲ್ಲ. ಇವನು ಆಗ್ತಾ ಇದ್ದ ಹಂಡ್ರೆಡ್ ಪರ್ಸೆಂಟ್ ನಾನು ಸ್ಟೇ ಆಗ್ತಾ ಇಲ್ಲ. ಬಟ್ ಇಲ್ಲೇ ಆ ಇದೆ. ಸೊ ಒಂದು ಟಿ ವಿ ಇದೆ, ಒಂದು ಪ್ಯಾನ್ ಇದೆ, ಸೊ ಇವೆಲ್ಲ ಇದೆ. ಸೊ ಇದು ಏನಪ್ಪ ಅಂತಂದರೆ ಇದಾ. ಸೊ ಅದಾದಮೇಲೆ ಒಂದು ಎಲ್ಲಿಗೆ ಹೋಗ್ಬೇಕು ನಾವು, ಮೈಸೂರಿಗೆ ಪ್ಯಾಲೇಸ್ಗೆ ಹೋಗೋಣ ಅಂತ. ಸೊ ಇಂಟೆನ್ಷನ್ ಏನು ಅಂತಂದ್ರೆ ನಮ್ಮ ದಸರಾ ಆನೆಗಳು ಬಂದಿವೆ ಅಂತ. ಸೊ ಅದನ್ನು ವಿಡಿಯೋ ಶೂಟ್ ಮಾಡೋದಕ್ಕೋಸ್ಕರ ಹೋಗಿದ್ದು ಅಲ್ಲಿಗೆ. ಆ್ಯಕ್ಚುಲಿ ಇಲ್ಲೇನಾಯಿತು ಗೊತ್ತಾ, ಬನ್ನಿ ಮಂಟಪಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಾ. ಅಲ್ಲ, ಫಸ್ಟು ನಿನ್ನೆ ಬನ್ನಿ ಮಂಟಪ ಹೋಗ್ತದೆ ಅಂತ ಅಂದ್ಕೊಂಡು ಆನೆಗಳು ಹೋಗ್ಲಿಲ್ಲ, ಅಲ್ಲೆಲ್ಲೋ ಕಾಫಿ ಕುಡ್ಕೊಂಡು ವಾಪಸ್ ಬಂತ್ವು. ಸೊ ಮತ್ತೆ ಇವತ್ತು ಒಂದು ಕೆಲಸ ಮಾಡೋಣ, ಹಿಂಗೂ ಅಲ್ಲಿ ತನಕ ವಿಡಿಯೋ ಶೂಟ್ ಮಾಡಿದ್ದೀವಿ, ಆನೆಗಳಿಗಿಂತ ಮುಂಚೆ ಎದ್ದೋಗೋಣ ಅಂತ ರಾತ್ರಿ ನಾನು ಇವನು ಮಾತಾಡ್ಕೊಂಡ್ವಿ. ಇವನು ಮಲಗಿಬಿಟ್ಟಿದ್ದಾನ. ಮೂರು ಗಂಟೆಗೆ ಎಚ್ಚರಿಕೆ ಆಯಿತು, ಮೂರು ಗಂಟೆಗೆ ಆಯಿತು, ಬೆಳಗ್ಗೆ ಬೇಗ ಹೋಗೋಣ ಅಂತ ಮಲ್ಕೊಂಡಿದ್ದೀನಿ. ಏಳು ಕಾಲು ಅಂದರೆ ಕಣ್ಣು ಬಿಡ್ತೀನಿ, ಏಳು ಕಾಲು ಆಗ್ಬಿಟ್ಟೈತೆ. ಅಯ್ಯೋ ಅನ್ಕೊಂಡು ಆಮೇಲೆ ಪಾಪ ನಮ್ಮ ಫ್ರೆಂಡ್ ಚೇತನ್ ಅಂತ ಒಂದು ಮೂರು ನಾಲ್ಕು ಸರಿ ಕಾಲ್ ಮಾಡಿದ್ರು. ಅಯ್ಯೋ ಅಂದ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಕೆಲಸ ಮಾಡಿಬಿಡೋಣ, ಸ್ಟ್ರೇಟ್ ಅವೇ ನಾವು ಬನ್ನಿ ಮಂಟಪಕ್ಕೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ಸೊ ನಾವು ಆ ಒಂದು ಆಟೋ ಮಾಡಿಕೊಂಡು ಬನ್ನಿ ಮಂಟಪಕ್ಕೆ ಹೋಗಿ ಕಾಯ್ತಾ ಇದ್ದೀವಿ. ಫೋನ್ ಮಾಡಿದ್ರೆ ಆನೆಗಳು ಬನ್ನಿ ಮಂಟಪ ಬರ್ತಿಲ್ಲ, ಇಲ್ಲೇ ಟರ್ನ್ ತಗೊಂಡು ಅಂತ. ಅಯ್ಯೋ ಬೇಜಾರಾಗ್ಬಿಡ್ತು. ಆಮೇಲೆ ಸೊ ಹೊಟ್ಟೆ ತುಂಬ ಹಸಿವಾಗ್ತೈತೆ. ಎಂಟು ಕ ಎಂಟು ಕಾಲ ಎಂಟು ಕಾಲಲ್ಲಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಸ್ವಲ್ಪ ಅಲ್ಲಿ ಏನು ಗೊತ್ತಾ, ಸೊ ನಾನು ಇಡ್ಲಿ ವಡೆ ತಿಂದೆ, ಇವನು ಇಡ್ಲಿ
ಹ್ಞೂ, ಎಂಟು ಕಾಲು. ವಡ, ಹಾಂ, ಇಡ್ಲಿ ವಡ ಬಿಸಿಬೇಳೆಬಾತ್
ವಡೆ ತಿಂದ. ಇಡ್ಲಿ ವಡೆ ಬಿಸಿಬೇಳೆ ಭಾತ್. ಆ ಬಿಸಿಬೇಳೆ ಭಾತಾಗ ಅರ್ಧ ನಾನು ತಿಂದೆ. ಸೊ ಮತ್ತೆ ಏನು ಮಾಡಬೇಕು, ಪ್ಯಾಲೇಸ್ಗ. ಸೊ ಪ್ಯಾಲೇಸ್ಗೆ ಹೋಗಿ ಇವನು ಹೋಗಿ ಟಿಕೆಟ್ ತೊಗೊಂಬಂದ. ಟಿಕೆಟ್ ತೊಗೊಂಬಂದು ಹಂಡ್ರೆಡ್ ರುಪೀಸ್ ಇಲ್ಲಿ ಬಿಡಿ.
ಹಂಡ್ರೆಡ್ ರುಪೀಸ್.
ಟಿಕೆಟ್ ತೊಗೊಂಡು ಎಲ್ಲ ನೋಡಿಕೊಂಡು ಆನೆಗಳು ವಿಡಿಯೋ ಹ್ಞೂ ಹ್ಞೂ ಆಯ್ತು ಆಯಿತು.
ಅಲ್ಲ, ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದರೆ
ಆಮೇಲೆ ಹಂಡ್ರೆಡ್ ರುಪೀಸ್ ಕೊಟ್ಟು ಟಿಕೆಟ್ ತೊಗೊಂಡ್ವಾ. ಟಿಕೆಟ್ ಟಿಕೆಟ್ ತೊಗೊಂಡಿದ್ದಾದ್ಮೇಲೆ ಸೊ ಮತ್ತೆ ಆನೆಗಳನ್ನ ವಿಡಿಯೋ ಮಾಡಬೇಕು, ಯಾರೂ ಗೊತ್ತಿಲ್ಲ. ಆಮೇಲೆ ಫೈನಲಾಗಿ ಏನೋ ಒಂದು ಒಬ್ಬರು ಬಂದರು. ಸೊ ಒಳಗಡೆ ಕರ್ಕೊಂಡು ಹೋದ್ರು. ತುಂಬ ಧನ್ಯವಾದಗಳು ಸರ್. ಆಮೇಲೆ ಸೊ ಏನಪ್ಪ ಆಯಿತು, ವಿಡಿಯೋ ಮಾಡ್ಕೊಂಡೆಲ್ಲ ಬರ್ತಾ ಇದ್ದೀವ. ಇವನ ಕೈಲಿ ಕ್ಯಾಮ್ರಾ ಐತೆ. Actually is a worst cameraman I ever seen. You don't know anything about the camera. So ಇವ್ನು ಗೊತ್ತಿರೋದು ಏನು ಅಂತಂದರೆ ಅದು ಏನದು ಬಟನ್ ಕ್ಲಿಕ್ ಮಾಡಿದ್ರೆ ಫೋಟೋ ಬರುತ್ತೆ ಅಂತ.
ಅಷ್ಟೇ ಫೋಟೋ ಬರುತ್ತೆ.
ಈವನ್ ನನಗೂ ಅಷ್ಟೇ. ಸೊ I know editing, ಆದರೆ ಕ್ಯಾಮ್ರಾ ಬಗ್ಗೆ ಅಷ್ಟು ನಾಲೆಜ್ ನನಗೂ ಇಲ್ಲ. ಸೊ ನನಗೂ ಗೊತ್ತಿರೋದೇನಪ್ಪ ಅಂತಂದರೆ ಬಟನ್ ಪ್ರೆಸ್ ಮಾಡಿದ್ರೆ ಫೋಟೋ ಬರುತ್ತೆ ಅನ್ನೋದ್ರ ಮಾತ್ರ ಗೊತ್ತು. ವಿಡಿಯೋದಲ್ಲಿ ಸ್ವಲ್ಪ ಐಡಿಯಾಸ್ ಇದೆ ಫೋಟೋ, ಅದ್ರ ಬಗ್ಗೆ ನಾನು ಯಾವತ್ತೂ ಕೂಡ ಯೋಚನೆನೇ ಮಾಡಲಿಲ್ಲ.
ಏನು ಮಾಡ್ತೀನಿ,
ಇವರು ಇವರು ಇವ್ರ ಅಪ್ಪ ಇವನ್ ಏನು ಅನ್ಕೊಂಡ್ಬಿಟ್ಟವ್ರು ಗೊತ್ತಾ, ನನ್ನ ಮಗ ಒಳ್ಳೆ ಮಗ ಅಂತ. ಹಿಂಗ ಇವ್ರ ಅಪ್ಪನಿಗೆ ಗೊತ್ತಿಲ್ಲ ನನ್ನ ಮಗ ಕಳ್ಳನ ಮಗ ಅಂತ. ನಮ್ಮಪ್ಪ ಏ ಅವನು ಹುಷಾರೋ ಅಮಾಯಕ ಅವನು, ಏನೂ ಗೊತ್ತಾಗಲ್ಲ ಅಂತಂದ್ರೆ, ಇಲ್ಲಿ ಅಮಾಯಕ ಆಗಿರೋದು ನಾನು, ಇವನೆಲ್ಲ. ಅದಾದ್ಮೇಲೆ ಪ್ಯಾಲೇಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಝೂಗೆ ಹೋಗಿ, ಸೊ ಝೂ ಅಲ್ಲಿ ನಮ್ಮ ಪೂರ್ವಜರು ಎಲ್ಲ ಸಿಕ್ಕಿದ್ರು. ಹಾಗೆ ಒಂದು ಮೊಸಳೆ ಸಿಕ್ತು. ಅದು ಮೊಸಳೆ ಎಷ್ಟು ನಾಟಕ ಅಲ್ಲ ಅದು, ಅಯ್ಯೋ ಭಯಂಕರ ನಾಟಕ ಅದು. ಬಾಯಿ ತಗೊಂಡು ಮಲ್ಕೊಂಡ್ಬಿಟ್ಟಿತ್ತು. ಐದು ನಿಮಿಷ ನೋಡ್ತಾ ಇದ್ದೀನಿ, ಕಲ್ತಾ ಇಲ್ಲ ಮತ್ತೆ what I that is dead ಅಂತ. ಆಮೇಲೆ ನೋಡಿದ್ರೆ ನಿಧಾನ ಸ್ಲೋ ಮೋಷನ್ ಬಾಯಿ ಮುಟ್ತದೆ. ಅನ್ಕೊಂಡೆ ಈ ಮೊಸಳೆಗಳು ಸಿಕ್ಕಾಪಟ್ಟೆ ಡೇಂಜರ್ ನಾಟಕಗಳು ಅಂತ.
ಡೇಂಜರ್ ಡೇಂಜರು ಮತ್ತು ಡ್ರಾಮಾ ಜಾಸ್ತಿ.
ಹ್ಞೂ ಅದಾದಮೇಲೆ ಮತ್ತೆ ಎಂತ ಮಾಡೋದು, ಸೊ ಲೈಟಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಫೈನಲಾಗಿ ಆ ಒಂದು ಆಟ ಮಾಡ್ಕೊಂಡು ಬಂದು ರೂಮಲ್ಲಿ ಸೊ ಫ್ರೆಶ್ ಅಪ್ ಆಗಿ,
ಎಲ್ಲಿಂದ ಬಂದಿದ್ದು? ಮೈಸೂರು ಝೂ ಇಂದ ಬಂದಿದ್ದು ಆಟೋ ಮಾಡಿಕೊಂಡು.
ಹಾಂ ಹ್ಞೂ ಅಲ್ಲಿಂದ ನಾನು ಅದನ್ನೇ ಹೇಳ್ತಾ ಇರೋದು, ಅಲ್ಲಿಂದ ಮಳೆ ಸ್ಟಾರ್ಟ್ ಆಯಿತು, ಅಲ್ಲಿಂದ ಝೂ ಅಲ್ಲಿ ಬಂದ್ವಿ. ಸೊ ಫೈನಲಾಗಿ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ಜಸ್ಟ್ ಈಗ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ದಸರಾ ವಿಡಿಯೋಗೂ ಮಾಡ್ತಾ ಇದ್ದೀವಿ, ನಮ್ಮ ಸೀಗೆ ಮಹಾರಾಜ್ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಆ ಎಲ್ಲ ವಿಡಿಯೋಗಳನ್ನ ನೋಡಿ ಮತ್ತು ನಿಮ್ಮ ಸಪೋರ್ಟನ್ನು ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.
ಧನ್ಯವಾದಗಳು.